Kappu T V.
ಆ ಜಾದುವಿನ ಕೋಲನ್ನ ಮೂರ್ ಬಾರಿ ತಿರುಗಿಸಿದ ಕೂಡ್ಲೆ ಅವಳೊಬ್ಳು ಪೊಲೀಸ್ ಆಫೀಸರ್ ಆಗ್ತಾಳೆ. ನಂತರ ಆ ಜಾದುವಿನ ಕೋಲನ್ನ ನದಿ ಕಡೆ ತೋರ್ಸ್ತಾನೆ ಇರ್ತಾಳೆ. ಪ್ರತಿ ಬಾರಿ ತೋರ್ಸ್ದಾಗ್ಲೂ ಒಂದೊಂದು ಮತ್ಸ್ಯಕನ್ಯೆ ಹೊರಗ್ ಬರ್ತಿದ್ಲು. ಬಂದ ಮತ್ಸ್ಯಕನ್ಯೆಯರೆಲ್ರೂ ಪೊಲೀಸ್ ಆಫೀಸರ್ಸ್ ಆಗಿ ಬದ್ಲಾಗ್ತಿದ್ರು. ಅವರೆಲ್ರೂ ಒಂದು ಪೊಲೀಸ್ ಟೀಮ್ ಆಗ್ತಾರೆ. ಜಾದುವಿನ ಚಿನ್ನದ ಕೋಲಿನ ಸಹಾಯದಿಂದ ಎಲ್ಲರಿಗೂ ಕುದುರೆಗಳು. ಮತ್ಸ್ಯಕನ್ಯೆ ಸೊಸೆಯ ಡಾಬಾ. ವಾರೇ ವಾ, ಏನ್ ರುಚಿಯಾದ ಊಟ ಇದು! ಈ ಬೋಬಿ ಚಿಕ್ಕಮ್ಮಂಗೆ ಮಸ್ತ್ ಖುಷಿ ಆಯ್ತು. ಬೋಬಿ ಚಿಕ್ಕಮ್ಮ ಈ ರೀತಿ ಹೇಳ್ತಾ ಇದ್ದಾಗ್ಲೇ ಅಲ್ಲಿ ಕೆಲವರು ಡಕಾಯಿತರು ಬರ್ತಾರೆ. ಅವರ ಗುಂಡಿನ ಶಬ್ದಗಳು ಕೇಳಿಸುತ್ತೆ. ಆ ಗುಂಡಿನ ಶಬ್ದದಿಂದಾಗಿ ಆ ಹೋಟೆಲ್ನ ವಾತಾವರಣ ನಿಶ್ಶಬ್ದವಾಗ್ಬಿಡುತ್ತೆ. ಇದೇನಾಯ್ತು? ಗೋಲಿ ಯಾರ್ ಹಾರ್ಸಿದ್ದು?
ಈಗ ಇಲ್ಲಿ ಗುಂಡ್ ಹಾರಿಸಿದ್ದು ನಾವೇ ಅಂತ ಗೊತ್ತಾಗ್ಲಿಲ್ವಾ? ಇಲ್ಲಿ ತನಕ ಬಂದಿರೋ ಡಾಕು ಲಾಖನ್ ಸಿಂಗ್ಗೆ ಸ್ವಾಗತ ಕೋರಲ್ವಾ?
ಆಗ ಅಲ್ಲಿ ಜಲ್ಲು ಜವಾನಿ ಜನರ ಮಧ್ಯೆಯಿಂದ ನಡ್ಕೊಂಡ್ ಬಂದು ಡಾಕು ಲಾಖನ್ ಎದುರುಗಡೆ ಬಂದು ನಿಂತ್ಕೋತಾಳೆ. ಯಾಕೋ ಲಾಖನ್, ನಿನ್ಗೆ ಡಕಾಯಿತಿ ಮಾಡೋದಿಕ್ಕೆ ನನ್ ಡಾಬಾನೇ ಬೇಕಿತ್ತಾ?
ನೀನ್ ಏನ್ ಹೇಳ್ತಾ ಇದೀಯ ಅಂತ ಗೊತ್ತಿದ್ಯಾ? ನಾನೊಬ್ಬ ಡಕಾಯಿತ ಜಲ್ಲು ಜವಾನಿ. ಎಲ್ಲಿ ಮಾಲಿರುತ್ತೋ ಆ ಜಾಗ ಎಲ್ಲ ನಮ್ದೆ. ಇಲ್ಲಿರೋ ಅಷ್ಟು ಜನಗಳ ಪ್ರಾಣ ಉಳಿಬೇಕು ಅಂತ ಅಂದ್ರೆ ಸ್ವಲ್ಪ ಸಮಯದವರೆಗೆ ಗೊಂಬೆ ಆಗಿದ್ಬಿಡು.
ಲಾಖನ್ನ ಧಮ್ಕಿ ಕೇಳಿದ್ಮೇಲೆ ಜಲ್ಲು ಬಾಯ್ಗೆ ಬೀಗ ಹಾಕೋತಾಳೆ. ಆಗ ಲಾಖನ್ ಗುಂಪಿನವನಾದ ಸಾಂಬು ಹೇಳ್ತಾನೆ,
ಹಾಗಿದ್ರೆ ಈಗ ನೀವು ಹಾಕೊಂಡಿರೋ ಬಂಗಾರ ಎಲ್ಲ ತೆಗೆದು ಈ ಚೀಲದಲ್ಲಿ ಹಾಕಿ. ನಿನ್ನೊಬ್ಳಿಗೆ ಬೇರೆ ಭಾಷೆಯಲ್ಲಿ ಹೇಳ್ಬೇಕಾ ನಾನು? ನೀನ್ ಸಂಪಾದನೆ ಮಾಡಿರೋ ಅಷ್ಟು ಹಣನ ಸುಮ್ನೆ ಸಾಬು ಹಿಡ್ಕೊಂಡಿರೋ ಚೀಲದಲ್ಲಿ ಹಾಕು.
ಲಾಖನ್ ಹೀಗ್ ಹೇಳಿದ್ ಕೂಡ್ಲೆ ಅವನ್ ಜೊತೆಗಾರರೆಲ್ಲ ಅಲ್ಲಿನ ಒಡವೆಗಳನ್ನೆಲ್ಲ ಲೂಟಿ ಮಾಡ್ತಾರೆ. ಕೂಡ್ಲೆ ಅಲ್ಲಿಂದ ಹೊರಟೋಗ್ತಾರೆ. ಲಾಖನ್ ಹೋಗ್ತಾ ಹೋಗ್ತಾ ಜಲ್ಲು ಜವಾನಿ ಹತ್ರ ಹೇಳ್ತಾನೆ,
ಹಾ, ಒಂದ್ ವಿಷಯ ಹೇಳೋದ್ ಮರ್ತಿದ್ದೆ. ನಿನ್ನ ಆ ಪ್ರಿಯಕರ ಏನಾದ್ರೂ ಇಲ್ಲಿಗ್ ಬಂದ್ರೆ, ಠಾಕೂರ್ ಇಲ್ಲಿಗ್ ಬಂದಿದ್ದ, ನಿನ್ ಬಗ್ಗೆ ತುಂಬಾ ವಿಚಾರಿಸ್ದ ಅಂತ ಹೇಳು.
ಲಾಖನ್ ಡಾಕು ಅಲ್ಲಿಂದ ಹೊರಟೋಗ್ತಾನೆ. ಅವನ್ ಹೋದ್ ನಂತರ ಜಲ್ಲು ಜವಾನಿ ಹಳೆ ನೆನ್ಪುಗಳ ಮಧ್ಯೆ ಕಳೆದು ಹೋಗ್ತಾಳೆ. ಮತ್ಸ್ಯಕನ್ಯೆಯಿಂದ ಜಲ್ಲು ಜವಾನಿ ಹೇಗಾದ್ಲು ಅನ್ನೋ ಕತೆ ನೆನ್ಪಾಗತ್ತೆ. ನೀರಲ್ಲಿ ತುಂಬಾ ಆಟ ಆಡಿದ್ವಿ, ನಡಿ ಈಗ ಭೂಮಿ ಮೇಲೆ ಸ್ವಲ್ಪ ಹೊತ್ತು ನಡ್ಕೊಂಡು ಹೋಗೋಣ. ಅಯ್ಯೋ ಇಲ್ಲಪ್ಪ, ನಾವು ಭೂಮಿ ಮೇಲೆ ಬರಲ್ಲ, ರಾಣಿಯಮ್ಮ ಹೋಗ್ಬೇಡಿ ಅಂದಿದ್ದಾರೆ, ಆದ್ರೆ ನಾನ್ ಹೋಗೇ ಹೋಗ್ತೀನಿ. ಹೀಗ್ ಹೇಳಿ ಜಲ್ಲು ಮತ್ಸ್ಯಕನ್ಯೆ ಒಂದು ಸುಂದರವಾದ ಹುಡುಗಿ ರೂಪ ತಗೊಂಡು ಸರೋವರದಿಂದ ಆಚೆ ಬಂದು ಭೂಮಿ ಮೇಲೆ ನಡ್ಕೊಂಡು ಹೋಗ್ತಿರ್ತಾಳೆ. ಆಗ ಪಕ್ಕದಲ್ಲಿದ್ದ ರೈಲ್ವೆ ಟ್ರ್ಯಾಕ್ನಲ್ಲಿ ಒಂದು ಟ್ರೈನ್ ಬರುತ್ತೆ. ಅದ್ರ ಮೇಲಿದ್ದ ಹರ್ಮಾನ್ ಅನ್ನುವ ಡಾಕು ಆ ಟ್ರೈನ್ ಮೇಲಿಂದ ಕೆಳಗ್ ಬೀಳ್ತಾನೆ. ಅವನು ಜಲ್ಲು ಹತ್ರನೇ ಬೀಳ್ತಾನೆ. ಬಿದ್ದ ಕೂಡ್ಲೆ ಮೂರ್ಛೆ ಹೋಗ್ಬಿಡ್ತಾನೆ.
ಅಯ್ಯೋ, ಏನಾಯ್ತು? ನೀನ್ ಸರಿ ಇದೆಯಾ ತಾನೇ? ನೀನ್ ಟ್ರೈನ್ ಮೇಲ್ಗಡೆ ಏನ್ ಮಾಡ್ತಿದ್ದೆ? ಜಲ್ಲು ಮತ್ಸ್ಯಕನ್ಯೆ ಆ ಡಾಕು ಹತ್ರ ತುಂಬಾನೇ ಪ್ರಶ್ನೆ ಕೇಳ್ತಾಳೆ. ಆದ್ರೆ ಒಂದ್ ಪ್ರಶ್ನೆಗೂ ಉತ್ತರನೇ ಬರಲ್ಲ. ಅವಳಿಗೆ ಚಿಂತೆ ಆಗತ್ತೆ. ಅನ್ಸುತ್ತೆ ಇವನ್ಗೆ ತುಂಬಾ ಏಟಾಗಿದೆ, ನಾನ್ ಏನಾದ್ರೂ ಮಾಡ್ಬೇಕು, ಇಲ್ಲಾಂದ್ರೆ ಇವನ್ ಸತ್ತೋಗ್ತಾನೆ. ಹೀಗ್ ಹೇಳಿ ಆ ಜಲ್ಲು ಮತ್ಸ್ಯಕನ್ಯೆ ಆ ಡಾಕುವಿನ ತಲೆನ ಕಾಲ್ ಮೇಲೆ ಇಟ್ಕೋತಾಳೆ, ಬಲಗೈನ ಮೇಲೆ ಮಾಡ್ತಾಳೆ. ಆಗ ಅವಳ ಕೈಯಲ್ಲಿ ಒಂದು ಚಿನ್ನದ ಕೋಲ್ ಬರುತ್ತೆ. ಅವಳು ಆ ಕೋಲನ್ನ ಆ ಡಾಕುವಿನ ಸುತ್ತ ಮೂರ್ ಸತಿ ತಿರ್ಗಿಸ್ತಾಳೆ. ನೋಡ್ತಾ ಇದ್ದ ಹಾಗೆ ಅವನ್ ಗಾಯ ಎಲ್ಲ ಮಾಯ ಆಗಿ ಅವನು ನಿಧಾನಕ್ಕೆ ಕಣ್ ತೆರಿತಾನೆ. ಜಲ್ಲುನ ಆಶ್ಚರ್ಯದಿಂದ ನೋಡಿ ಹೀಗ್ ಹೇಳ್ತಾನೆ,
ನೀನ್ ನನ್ ಜೀವ ಉಳಿಸಿ ನನ್ಗೆ ತುಂಬಾ ದೊಡ್ಡ ಉಪಕಾರ ಮಾಡಿದ್ಯಾ.
ಆದ್ರೆ ನೀನ್ ಯಾರು? ಮತ್ತೆ ಆ ಟ್ರೈನ್ ಮೇಲೆ ಏನ್ ಮಾಡ್ತಿದ್ದೆ? ಜಲ್ಲು ಈ ತರ ಕೇಳ್ತಿದ್ದ ಹಾಗೆ ಡಾಕು ಹರ್ಮಾನ್ ತನ್ನೆಲ್ಲ ವಿಷಯನ ಹೇಳ್ಕೊತಾನೆ. ಅವ್ನ್ ಯಾರು ಅಂತ ನಿಜ ತಿಳಿದ್ಮೇಲೆ ಜಲ್ಲು ಮನ್ಸಲ್ಲಿ ಅನ್ಕೋತಾಳೆ, ನಾನಿನ್ನೂ ಸ್ವಲ್ಪ ದಿನ ಭೂಮಿ ಮೇಲೆ ಇರ್ಬೇಕು. ಈ ಡಾಕುಗೆ ಸರಿಯಾದ ದಾರಿ ತೋರ್ಸಿದ್ ನಂತ್ರನೇ ನನ್ ಜಲಲೋಕಕ್ಕೆ ಹೋಗ್ತೀನಿ. ಹೀಗ್ ಯೋಚನೆ ಮಾಡಿದ ಜಲ್ಲು ತನ್ನ ಜಾದುವಿನ ಶಕ್ತಿಯಿಂದ ಡಾಕು ಹರ್ಮಾನನ್ನ ಮೋಹಿಸ್ತಾಳೆ. ನಂತರ ಅವನನ್ನೇ ಮದುವೆ ಆಗ್ತಾಳೆ. ಮದುವೆ ನಂತರ ಅವಳು ಡಾಕು ಹರ್ಮಾನ್ ಹತ್ರ ಹೀಗ್ ಹೇಳ್ತಾಳೆ, ಇಲ್ಕೇಳು, ನೀನು ಇವತ್ತಿಂದ ಡಾಕು ಆಗಿರಲ್ಲ, ನನ್ ಜೊತೆ ಒಳ್ಳೆ ಜೀವ್ನಾನ ನಡೆಸ್ತೀಯ.
ಆದ್ರೆ ನಾವ್ ಏನ್ ಮಾಡೋದು?
ನಾವೊಂದು ಡಾಬಾ ತೆಗಿಯೋಣ, ನನ್ಗೆ ರುಚಿಯಾದ ಅಡ್ಗೆ ಮಾಡಕ್ ಬರತ್ತೆ. ನೋಡ್ತಾ ಇರು, ನಮ್ ಡಾಬಾ ಚೆನ್ನಾಗ್ ನಡೆಯತ್ತೆ. ಜಲ್ಲು ನಡ್ದಿದ್ನೆಲ್ಲ ಜ್ಞಾಪ್ಸ್ಕೊಳ್ತಾ ಇರುವಾಗ ಅಲ್ಲಿಗೆ ಹರ್ಮಾನ್ ಬರ್ತಾನೆ. ಹರ್ಮಾನ್ನ ನೋಡಿದ ತಕ್ಷಣ ಅವಳು ಹೀಗ್ ಹೇಳ್ತಾಳೆ, ಇವತ್ ನಮ್ ಡಾಬಾದಲ್ಲಿ ಡಾಕು ಲಾಖನ್ ಬಂದು ಎಲ್ಲರ ಒಡವೆಗಳ್ನ ಲೂಟಿ ಮಾಡ್ಕೊಂಡ್ ಹೋಗಿದ್ದಾನೆ.
ಛೇ, ಈ ಥರ ಆಗ್ಬಾರ್ದಿತ್ತು. ಆದ್ರೆ ನೀನು ಅಂಥ ಜನಗಳ ಜೊತೆ ಯಾಕೆ ವಾದ ಮಾಡಕ್ ಹೋದೆ? ನಾನ್ ನೋಡ್ಕೋತೀನಿ.
ಹೇಳ್ಬಿಡಿ, ಇನ್ನೊಂದ್ಸರಿ ಈ ಡಾಬಾ ಕಡೆ ತಲೆ ಹಾಕ್ಬಾರ್ದು ಅಂತ. ಎಲ್ಲಾದ್ರೂ ಬಂದ್ರೆ ಈ ಜಲ್ಲು ಜವಾನಿ ಪೊಲೀಸ್ಗಿಂತ ಖತರ್ನಾಕ್ ಅಂತ ಹೇಳಿ. ಹಾ. ಆದ್ರೆ ಕೆಲವೇ ತಿಂಗಳುಗಳ ನಂತರ ಲಾಖನ್ ಡಾಕು ತನ್ನ ಜೊತೆಗಾರರ ಜೊತೆ ಜಲ್ಲು ಜವಾನಿ ಡಾಬಾ ಮೇಲೆ ದಾಳಿ ಮಾಡ್ತಾನೆ. ಲಾಖನ್ನ ನೋಡ್ತಾ ಇದ್ದ ಹಾಗೆ ಅಲ್ಲಿದ್ದ ಜನರೆಲ್ಲ ಚಲ್ಲಾಪಿಲ್ಲಿಯಾಗಿ ಓಡೋದಕ್ ಶುರು ಮಾಡ್ತಾರೆ.
ಅಯ್ಯೋ, ಓಡಿ ಓಡಿ, ಡಕಾಯಿತರು ಬಂದ್ರು. ಹಾ, ಡಾಕು ಲಾಖನ್, ಈಗಿಲ್ಲಿಂದ ಓಡೋದ್ ಬಿಟ್ಟು ಬೇರೆ ಯಾವುದೇ ದಾರಿ ಇಲ್ಲ.
ಎಲ್ಲಾ ಜನರು ಲಾಖನ್ನ ನೋಡಿ ಚಲ್ಲಾಪಿಲ್ಲಿಯಾಗಿ ಓಡ್ತಾ ಇದ್ರೆ ಜಲ್ಲು ಮತ್ತೆ ಹರ್ನಾಮ್ ಮಾತ್ರ ಲಾಖನ್ ಎದುರುಗಡೆ ಧೈರ್ಯವಾಗಿ ನಿಂತಿದ್ರು.
ಠಾಕೂರ್, ಮತ್ತೆ ಯಾಕೆ ಬಂದೆ? ಎಲ್ಲ ಕೆಲ್ಸನೂ ನಿನಗೆ ಹೇಳ್ಬಿಟ್ ಮಾಡ್ಬೇಕಾ? ನಿನ್ನ ನನ್ ಜೊತೆ ಕರ್ಕೊಂಡು ಹೋಗೋದಕ್ ಬಂದಿದ್ದೀನಿ. ಠಾಕೂರ್ ಸರಿಯಾಗಿ ಹೇಳ್ತಾ ಇದ್ದಾರೆ. ಈಗಿರೋ ನಮ್ಮ ಡಕಾಯಿತರ ಗುಂಪಿಗೆ ನಿನ್ನ ಅವಶ್ಯಕತೆ ತುಂಬಾ ಇದೆ.
ಇದನ್ ಕೇಳಿದ ಜಲ್ಲುಗೆ ಲಾಖನ್ ಡಾಕು ಮೇಲೆ ಮತ್ತು ಅವನ ಜೊತೆಗಾರ ಸಾಂಬು ಮೇಲೆ ತುಂಬಾ ಕೋಪ ಬರುತ್ತೆ. ಅವಳು ಹೇಳ್ತಾಳೆ, ಹರ್ನಾಮ್ ಜಲ್ಲು ಜವಾನಿಯ ಪ್ರಾಣ ಕಂಡ್ರೋ, ನಿಮ್ಮಲ್ಲಿ ಯಾವನ್ಗಾದ್ರೂ ತಾಕತ್ತಂತ ಇದ್ರೆ ಅವ್ರನ್ನ ನನ್ನಿಂದ ಬೇರೆ ಮಾಡ್ತೋರ್ಸಿ.
ಓ, ಈಗ ಚೆನ್ನಾಗಿ ಹೇಳ್ದೆ ನೋಡು ನೀನು. ನಿನ್ ಗಂಡನ್ ಮೇಲೆ ಅಷ್ಟೊಂದು ಪ್ರೀತಿ ನಿನಗಿದ್ರೆ ನಮ್ ಜೊತೆ ನೀನು ಸಹ ಬಂದ್ಬಿಡು. ಲಾಖನ್, ಬಾಯಿಗೆ ಬಂದ ಹಾಗೆ ಮಾತಾಡ್ಬೇಡ. ಸುಮ್ನೆ ಹೋಗ್ಲಿಲ್ಲ ಅಂದ್ರೆ ಪೊಲೀಸರಿಗೆ ಹಿಡ್ಕೊಡ್ಬೇಕಾಗತ್ತೆ.
ಪೊಲೀಸ್ ಹೆಸರು ಕೇಳ್ತಾ ಇದ್ದ ಹಾಗೆ ಲಾಖನ್ ಡಾಕು ನಗೋದಕ್ ಶುರು ಮಾಡ್ತಾನೆ ಮತ್ತೆ ಹೇಳ್ತಾನೆ,
ಪೊಲೀಸ್ ತುಂಬಾ ಚೆನ್ನಾಗಿ ಹೇಳ್ದೆ ನೀನು. ಪೊಲೀಸ್ ಅಲ್ಲ, ಸೈನ್ಯನೇ ಬರ್ಲಿ, ನಿನ್ನನ್ನ ನಮ್ ಜೊತೆ ಕರ್ಕೊಂಡೇ ಹೋಗ್ತೀವಿ. ನಡೀಗ. ಇವನೇ ಇರಲ್ಲ ಅಂದ್ಮೇಲೆ ಇವನ್ ಡಾಬಾ ಯಾಕಿರ್ಬೇಕಲ್ವಾ? <laughs>
ಬೇಡ ಲಾಖನ್, ಈ ತರ ಮಾಡಿದ್ರೆ ತುಂಬಾ ಪಶ್ಚಾತ್ತಾಪ ಪಡ್ತೀಯ. ಜಲ್ಲು ಎಷ್ಟೇ ಬೈತಾ ಇದ್ರೂ ಲಾಖನ್ ಡಾಕು ಮತ್ತೆ ಅವನ ಜೊತೆಗಾರರು ಹರ್ನಾಮ್ನ ಬಲವಂತವಾಗಿ ಎತ್ಕೊಂಡು ಹೊರಟೋಗ್ತಾರೆ. ಜೊತೆಗೆ ಅವ್ರ ಡಾಬಾಕ್ಕೂ ಬೆಂಕಿ ಹಚ್ಬಿಡ್ತಾರೆ. ಹೋಗೋ ಮುಂಚೆ ಲಾಖನ್ ಜಲ್ಲು ಹತ್ರ ಹೇಳ್ತಾನೆ,
ಪಾಪ, ನಿನಗೆ ಹೀಗಾಗ್ಬಾರ್ದಾಗಿತ್ತು. ಜಲ್ಲು ಜವಾನಿಗೆ ಅವಳು ಗಂಡನ್ ನೋಡ್ಬೇಕು ಅಂತ ಅನ್ಸಿದ್ರೆ ಯೋಚನೆ ಮಾಡ್ದೆ ನಮ್ ಹತ್ರ ಬಾ. ನಿನ್ನನ್ನ ಡಕಾಯ್ತ್ರು ರಾಣಿ ಮಾಡ್ತೀನಿ.
ನಾನ್ ನಿನ್ನ ನೆಮ್ಮದಿಯಾಗಿ ಬಿಟ್ರೆ ಅಲ್ವಾ ಲಾಖನ್, ನೀನ್ ನನ್ನ ಡಾಕು ಮಾಡೋದು? ಡಾಬಾ ಸುಟ್ಟು ಬೂದಿ ಆಗ್ಬಿಡುತ್ತೆ. ಇಲ್ಲಿ ಜಲ್ಲು ಡಾಕು ಲಾಖನ್ಗೆ ಬುದ್ಧಿ ಕಲ್ಸ್ಲೇಬೇಕು ಅಂತ ನಿರ್ಧಾರ ಮಾಡ್ತಾಳೆ. ಲಾಖನ್, ನಿನ್ ಕತೆ ಮುಗೀತು, ನೋಡ್ತಾ ಇರು, ನಿಮ್ ಎಲ್ಲರನ್ನೂ ಕಂಬಿ ಹಿಂದೆ ಕೊಳೆಯೋ ಹಾಗ್ ಮಾಡ್ಲಿಲ್ಲ ನನ್ ಹೆಸರು ಜಲ್ಲು ಅಲ್ಲ. ಆದ್ರೆ ಮಗಳೇ, ನೀನ್ ಒಬ್ಳೇ ಈ ಡಾಕುಗಳಿಗೆ ಏನ್ ಮಾಡಕ್ಕಾಗುತ್ತೆ? ಅಮ್ಮ ನೀವಾ? ಜಲ್ಲುಗೆ ಅಚಾನಕ್ಕಾಗಿ ಹರ್ನಾಮ್ನಮ್ಮ ಎದುರುಗಡೆ ಬಂದ್ ನಿಂತಿರೋದ್ ನೋಡಿ ಆಶ್ಚರ್ಯ ಆಗುತ್ತೆ. ಶಾರದಾ ದುಃಖದಿಂದ ಹೇಳ್ತಾಳೆ, ಮಗಳೇ, ನಿನ್ನಿಂದಾಗಿ ನನ್ ಮಗ ನನ್ಗೆ ವಾಪಸ್ ಸಿಕ್ಕಿದ್ದ. ಆದ್ರೆ ಇವಾಗ ಅವನ್ ವಾಪಸ್ ಬರ್ತಾನೋ ಇಲ್ವೋ ನನಗ್ ನಂಬಿಕೆನೇ ಇಲ್ಲಮ್ಮ. ಅವರು ಬಂದೇ ಬರ್ತಾರಮ್ಮ, ನಾನ್ ನಿಮಗ್ ಮಾತ್ ಕೊಡ್ತಾ ಇದ್ದೀನಿ. ಕೆಲವು ದಿನಗಳು ಹೀಗೆ ಕಳೆದು ಹೋಗುತ್ತೆ. ಒಂದಿನ ಜಲ್ಲು ನದಿ ದಡದಲ್ಲಿ ನಿಂತ್ಕೊಂಡು ಬಲಗೈನ ಮೇಲೆ ಮಾಡ್ತಾಳೆ. ಕೂಡ್ಲೆ ಅವಳಿಗೊಂದು ಜಾದುವಿನ ಚಿನ್ನದ ಕೋಲ್ ಸಿಗುತ್ತೆ. ಆ ಜಾದುವಿನ ಕೋಲನ್ನ ಮೂರ್ ಬಾರಿ ತಿರುಗಿಸಿದ ಕೂಡ್ಲೆ ಅವಳೊಬ್ಳು ಪೊಲೀಸ್ ಆಫೀಸರ್ ಆಗ್ತಾಳೆ. ನಂತರ ಆ ಜಾದುವಿನ ಕೋಲನ್ನ ನದಿ ಕಡೆ ತೋರ್ಸ್ತಾನೆ ಇರ್ತಾಳೆ. ಪ್ರತಿ ಬಾರಿ ತೋರ್ಸ್ದಾಗ್ಲೂ ಒಂದೊಂದು ಮತ್ಸ್ಯಕನ್ಯೆ ಹೊರಗ್ ಬರ್ತಿದ್ಲು. ಬಂದ ಮತ್ಸ್ಯಕನ್ಯೆಯರೆಲ್ರೂ ಪೊಲೀಸ್ ಆಫೀಸರ್ಸ್ ಆಗಿ ಬದ್ಲಾಗ್ತಿದ್ರು. ಸ್ವಲ್ಪವೇ ಸಮಯದಲ್ಲಿ ಅವರೆಲ್ಲರೂ ಒಂದು ಪೊಲೀಸ್ ಟೀಮ್ ಆಗ್ತಾರೆ. ಜಾದುವಿನ ಚಿನ್ನದ ಕೋಲಿನ ಸಹಾಯದಿಂದ ಎಲ್ಲರಿಗೂ ಕುದುರೆಗಳು, ಕೈಯಲ್ಲಿ ಬಂದೂಕಗಳು ಬರುತ್ತೆ. ನಂತರ ಜಲ್ಲು ಅವರೆಲ್ಲರಿಗೂ ಆದೇಶ ಕೊಡ್ತಾಳೆ, ನಿಮ್ಮ ನಿಮ್ಮ ಬಂದೂಕಗಳನ್ನ ಹಿಡ್ಕೊಂಡು ಕುದುರೆ ಮೇಲೆ ಸವಾರಿ ಮಾಡ್ತಾ ನನ್ ಜೊತೆ ಬನ್ನಿ. ಕುದುರೆಗಳು ಓಡೋದಕ್ ಶುರು ಮಾಡುತ್ತೆ. ಸ್ವಲ್ಪವೇ ಸಮಯದಲ್ಲಿ ಜಲ್ಲು ಮತ್ತು ಅವಳ ಪೊಲೀಸ್ ದಳ ಲಾಖನ್ ಡಾಕು ಮತ್ತು ಅವನ ಜೊತೆಗಾರರನ್ನ ಮುತ್ತಿಗೆ ಹಾಕ್ತಾರೆ. ಡಾಕು ಲಾಖನ್ಗೆ ಜಲ್ಲು ಹೇಳ್ತಾಳೆ, ಡಾಕು ಲಾಖನ್, ನಿನಗ್ ಒಳ್ಳೇದಾಗ್ಬೇಕು ಅಂದ್ರೆ ನಿನ್ನ ಜೊತೆಗಾರರ ಜೊತೆ ಮಂಡಿಯೂರ್ ಕೂತ್ಕೋ.
ಈಗ ಚೆನ್ನಾಗಿ ಹೇಳ್ದೆ ನೋಡು ನೀನು. ಜಲ್ಲು ಜವಾನಿ, ನಿನ್ನ ಲೇಡಿ ಪೊಲೀಸ್ ಟೀಮ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಠಾಕೂರ್, ಈ ಹರ್ನಾಮ್ ಇಂಥವನು ಅಂತ ಗೊತ್ತಿರ್ಲಿಲ್ಲ. ಇಲ್ ನೋಡಿ, ಪೊಲೀಸ್ನೇ ಹೆಂಡತಿಯಾಗಿ ಮಾಡ್ಕೊಂಡಿದ್ದಾನೆ ಇವನು.
ಸಾಂಬು ಹೇಳಿದ ಮಾತಿಗೆ ಎಲ್ಲರೂ ನಗೋದಕ್ ಶುರು ಮಾಡ್ತಾರೆ. ಹರ್ನಾಮ್ ತನ್ನ ಹೆಂಡ್ತಿನ ಪೊಲೀಸ್ ಡ್ರೆಸ್ ಅಲ್ಲಿ ನೋಡಿ ಆಶ್ಚರ್ಯ ಪಡ್ತಾನೆ. ಡಾಕು ಲಾಕನ್ ಮತ್ತೆ ಅವನ ತಂಡ ಪೊಲೀಸರ ಮೇಲೆ ಗುಂಡಿನ ದಾಳಿ ಮಾಡೋದಕ್ ಶುರು ಮಾಡ್ತಾರೆ. ಡಾಕುಗಳು ಅವರ ಬಂದೂಕಿನಿಂದ ಎಷ್ಟೇ ಗುಂಡನ್ನು ಹಾರಿಸಿದ್ರು ಒಂದೇ ಒಂದು ಗುಂಡು ಕೂಡ ಪೊಲೀಸರಿಗೆ ತಾಗೋದೇ ಇಲ್ಲ. ಆ ಡಾಕುಗಳ ಬಂದೂಕಿನ ಬುಲೆಟ್ಸ್ ಎಲ್ಲ ಖಾಲಿಯಾಗೋಗುತ್ತೆ. ಇದನ್ ನೋಡಿದ ಲಾಕನ್ ಡಾಕು ಭಯದಿಂದ ನಡ್ಗೋಕ್ ಶುರು ಮಾಡ್ತಾನೆ.
ಅಯ್ಯೋ ದೇವ್ರೇ, ಇದೇನಾಗ್ತಾ ಇದೆ? ಹರ್ನಾಮ್, ನಿನ್ ಮದ್ವೆ ಆಗಿರೋದು ಯಾರೋ ಮಾಟ್ಗಾತಿನ ಅನ್ಸುತ್ತೆ. ನಮ್ಮ ಹತ್ರಿದ್ದ ಗುಂಡೆಲ್ಲ ಖಾಲಿ ಆಯ್ತು, ಆದ್ರೆ ಒಬ್ಬ ಪೊಲೀಸ್ಗೂ ಸಹ ಏನೂ ಆಗಿಲ್ವಲ್ಲ. ಇದನ್ ನೋಡಿ ನನ್ಗೂ ಸಹ ಆಶ್ಚರ್ಯ ಆಗ್ತಿದೆ. ಈಗ ನಮ್ ಕಥೆ ಏನಾಗುತ್ತೆ ಠಾಕೂರ್?
ಸಾಂಬು ಹೀಗ್ ಹೇಳ್ತಾ ಇದ್ದ ಹಾಗೆ ಜಲ್ಲು ಮುಂದೆ ಬಂದು ಲಾಕನ್ ಡಾಕುಗೆ ಹೀಗ್ ಹೇಳ್ತಾಳೆ, ಈಗ ಜಲ್ಲು ಜವಾನಿ ಏನ್ ಅಂದ್ಕೊಂಡಿದ್ಲೋ ಅದೇ ಆಗತ್ತೆ. ನೀವೆಲ್ರೂ ಜೈಲ್ ಹೋಗ್ತೀರಾ, ಜೈಲ್!
ಈಗ ಚೆನ್ನಾಗಿ ಹೇಳ್ದೆ ನೋಡು ನೀನು. ಅಲ್ಲ, ಇದೇನ್ ಹೇಳ್ತಾ ಇದೀಯ ಜಲ್ಲು ಜವಾನಿ?
ನಾನ್ ಸರಿಯಾಗೇ ಹೇಳ್ತಿದ್ದೀನಿ ಲಾಖನ್, ಪೊಲೀಸರು ಇಲ್ಲೇ ಇದ್ದಾರೆ. ಜಲ್ಲು ಹೀಗ್ ಹೇಳ್ತಾ ಇದ್ದ ಹಾಗೆ ಅಸಲಿ ಪೊಲೀಸರು ಬಂದು ಎಲ್ಲಾ ಡಾಕುಗಳನ್ನ ಅರೆಸ್ಟ್ ಮಾಡ್ಕೊಂಡು ಜೈಲಿಗೆ ಕರ್ಕೊಂಡು ಹೋಗ್ತಾರೆ. ಇಷ್ಟೊತ್ತವರೆಗೂ ಆಶ್ಚರ್ಯದಿಂದ ನೋಡ್ತಿದ್ದ ಹರ್ನಾಮ್ ಜಲ್ಲು ಹತ್ರ ಕೇಳ್ತಾನೆ,
ಈಗ ನಿಜ ಹೇಳು ಜಲ್ಲು, ಯಾರ್ ನೀನು?
ಆ ವಿಷ್ಯ ನಾನ್ ನಿಮ್ಗೆ ಹೇಳ್ತೀನಿ, ಆದ್ರೆ ಮೊದ್ಲು ನೀವ್ ನನ್ನ ನಾವಿಬ್ರು ಭೇಟಿಯಾಗಿದ್ವಲ್ಲ ಆ ಸ್ಥಳಕ್ಕೆ ಕರ್ಕೊಂಡ್ ಹೋಗ್ಬೇಕು. ಇಷ್ಟ್ ಹೇಳಿ ಜಲ್ಲು ಹರ್ನಾಮ್ನ ಸರೋವರದ ದಡದ ಹತ್ರ ಕರ್ಕೊಂಡ್ ಹೋಗ್ತಾಳೆ. ಅಲ್ಲಿ ಎಲ್ಲ ಸತ್ಯನ ತಿಳಿಸಿದ ನಂತರ ಅವಳು ಹೇಳ್ತಾಳೆ, ನಾನ್ ನಿನ್ನ ಡಾಕುವಿನಿಂದ ಒಳ್ಳೆ ವ್ಯಕ್ತಿಯನ್ನಾಗಿ ಮಾಡ್ಬೇಕಿತ್ತು, ಅದು ನೀನಿವಾಗ ಆಗಿದ್ಯಾ. ನಾನಿನ್ನ ನನ್ ಜಲ್ಲೋಕಕ್ಕೆ ಹೋಗ್ತೀನಿ. ಹರ್ನಾಮ್ಗೆ ಇದನ್ನ ಅರ್ಥ ಮಾಡ್ಸಿದ ನಂತರ ಜಲ್ಲು ತನ್ನ ಪೊಲೀಸ್ ಸ್ನೇಹಿತರಿಗೆ ಹೇಳ್ತಾಳೆ, ಈಗ ನೀವೆಲ್ರೂ ಹೋಗ್ಬೋದು. ಜಲ್ಲು ಹೇಳ್ತಾ ಇದ್ದ ಹಾಗೆ ಅವರೆಲ್ಲ ನೀರೊಳಗ್ ಬಿದ್ದು ಮತ್ತೆ ಮತ್ಸ್ಯಕನ್ಯರಾಗ್ಬಿಡ್ತಾರೆ. ಇನ್ನೇನ್ ಜಲ್ಲು ಕೂಡ ನೀರೊಳಗೆ ಹಾರ್ಬೇಕು ಅನ್ನುವಾಗ ಹರ್ನಾಮ್ ಅವಳ ಕೈ ಹಿಡ್ಕೋತಾನೆ. ಅವನು ಅಳ್ತಾ ಹೇಳ್ತಾನೆ,
ನನ್ನನ್ನ ಹೀಗೆ ದಯವಿಟ್ಟು ಬಿಟ್ಟು ಹೋಗ್ಬೇಡ ಜಲ್ಲು. ನೀನ್ ಬಿಟ್ಟು ನನ್ ಕೈಲಿ ಇರೋದಿಕ್ಕಾಗಲ್ಲ. ನೋಡು, ನನ್ ಮೇಲೆ ಆಣೆ, ನೀನ್ ಇಲ್ಲೇ ಇರ್ಬೇಕು.
ಹರ್ನಾಮ್ನ ನಿಜವಾದ ಪ್ರೀತಿನ ನೋಡಿ ಜಲ್ಲುಗೆ ಖುಷಿಯಾಗತ್ತೆ. ನಂತರ ಅವಳು ಹರ್ನಾಮ್ ಜೊತೆ ವಾಪಸ್ ಅವನ್ ಮನೆಗೆ ಹೊರಟೋಗ್ತಾಳೆ.
Kappu T V.